ಈಗ 10 ವರ್ಷಗಳಿಂದ ನಡೀತಾ ಬರ್ತಾ ಇದೆ.
ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಪಕ್ಷ ಮತ್ತು ಅದನ್ನು ಸರ್ವಾಧಿಕಾರವನ್ನು ತೆಗೆದು ಹಾಕಾಕ ಹೋರಾಟ ಮಾಡಿ ಬಲಿದಾನ ಆಗಿ ಬಂದಿರತಕ್ಕಂಥ ಹುಟ್ಟಿರ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳ್ದಂಗೆ ನಡೀತೈತಿ ಅಂತಕ್ಕಂಥದ್ದು ತಪ್ಪದು. ಇಲ್ಲಿ ಬೂತ್ ಮಟ್ಟ ಹಿಡ್ಕೊಂಡು, ಮಂಡಲ ಮಟ್ಟ ಹಿಡ್ಕೊಂಡು, ಜಿಲ್ಲಾ ಮಟ್ಟ ಹಿಡ್ಕೊಂಡು ಎಲ್ಲ ಚರ್ಚೆಗಳಾಗ್ತಾವೆ. ಒಬ್ಬ ಅಧ್ಯಕ್ಷನ ಮಾಡಲಿ, ಒಂದು ಪದಾಧಿಕಾರಿನ ಮಾಡಲಿ, ಪ್ರತಿಯೊಂದು ಕೂಡ ವಿಸ್ತೃತವಾಗಿ ಚರ್ಚೆ ಆಗ್ತಾವೆ. ಚರ್ಚೆ ಆದಮೇಲೆ ಒಟ್ಟಾರೆ ಯಾರು ಯೋಗ್ಯ ಅಂತಕ್ಕಂಥದ್ದು ಬಂದ ಮೇಲೆ ಅದನ್ನು ಘೋಷಣೆ ಮಾಡ್ತೇವೆ ವಿನಃ ಮನಸ್ಸಿಗೆ ಬಂದಂಥದ್ದು ಘೋಷಣೆ ಮಾಡೋದು ಇವತ್ತು ಕೂಡ ಇಲ್ಲ. ಅದು ತಪ್ಪಾಗಿ ಯಾರೂ ಅದನ್ನು ಪಕ್ಷಕ್ಕೆ ಕೆಟ್ಟ ಹೆಸರು ತರಬೇಕು ಅಂಥೇಳಿ ಯಾರು ಹೇಳ್ತಕ್ಕಂಥದ್ದು ಅದು. ಆದರೆ ಆ ರೀತಿ ಯಾವುದೂ ಇಲ್ಲ ಇಲ್ಲಿ. ಎಲ್ಲವೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಕೇಳ್ಕೊಂಡ್ಕೊಂಡು ನಿರ್ಣಯ ತಗೋತಕ್ಕಂಥದ್ದು ಯಾವತ್ತೂ ಇಲ್ಲಿ ನಡೀತಕ್ಕಂಥದ್ದು.
ಈಗ ಅವರು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು, ಅಪರೋಕ್ಷವಾಗಿ ಅಂದರೆ ಪರೋಕ್ಷವಾಗಿ ಇವರು ತುರ್ತು ಪರಿಸ್ಥಿತಿ ಹೇರ್ತಾ ಇದ್ದಾರೆ, ಸಂವಿಧಾನದ ಅಂಗಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಚುನಾವಣಾ ಆಯೋಗ ಆಗಿರ್ಬೋದು, ED ಆಗಿರ್ಬೋದು, CBI ಆಗಿರ್ಬೋದು, ಇವೆಲ್ಲವನ್ನ ದುರುಪಯೋಗ ಪಡಿಸ್ಕೊಂಡು ಪರೋಕ್ಷವಾಗಿ ಅಂಥದ್ದೇ ಒಂದು ಆಡಳಿತ ನೀಡ್ತಾ ಇದ್ದಾರೆ ಅನ್ನೋದು ಪ್ರತಿಪಕ್ಷಗಳ ಆರೋಪ.
ಸಂವಿಧಾನ ಇಲ್ಲ, ಇಡೀ ತನ್ನ ಕೆಲಸ ತಾನು ಮಾಡ್ತಿರ್ತೈತೆ. ಅದು ಯಾವುದೇ ಸರ್ಕಾರದಲ್ಲಿ ಏನೇ ಇರಲಿ, ತನ್ನ ಕೆಲಸ ಇಡೀ ಅವಾಗಿತ್ತು ಈಗೂ ಇತ್ತು, ಕೆಲಸ ತಾನು ಮಾಡ್ತಿರ್ತೈತಿ.
ಅವಾಗೂ ಹಿಡೀತ್ರಿ, CBIನೂ ಅವಾಗೂ ಇತ್ತು.
ಯಾವಾಗಾದ್ರೂ ಒಮ್ಮೆ ಬರ್ಬೋದಲ್ಲ.
ಯಾವ
ಅದು ಯಾರನ್ನೂ ಗುರಿಯಾಗಿರುವಂಥದ್ದಲ್ಲ ಅದು.
ಇಡಿ ಒಂದಿಷ್ಟು ನೋಟಿಸ್ ಕೊಟ್ಟು, ವರ್ಷಗಟ್ಟಲೆ ನೋಟಿಸ್ ಕೊಟ್ಟು ಆಮೇಲೆ ಬರೋದು.
ಬಿಜೆಪಿ ಮೇಲೆ ಎಷ್ಟು ಜನ
ಇಲ್ಲ ಸ್ವಲ್ಪ
ಅಲ್ಲಲ್ಲ, ಈಗ
ಹೇಳ್ರಿ ದಾಳಿ?
ಅದು ಯಾರು ಅಂಥದ್ದು ಗುರಿಯಾಗಿ ಮಾಡುವಂಥದ್ದಲ್ಲ.
ಇದ್ದು ಇವರ ಆಡಳಿತದೊಳಗೆ ಅದನ್ನು ದುರುಪಯೋಗ ಹೆಚ್ಚಾಗ್ತಾ ಇರೋದು, ಅತಿ ಹೆಚ್ಚು ದಾಳಿಗಳಾಗಿರೋದೇ ಅಲ್ಲಿ ಇವರು ಟಾರ್ಗೆಟ್ ಮಾಡಿ ಯಾರು
ಬಿಜೆಪಿ ಮೇಲೆ ಆಗೇ ಇಲ್ಲ ಅನ್ನೋದು.
BJP ಎಂದೂ ಕೂಡ ಯಾರನ್ನೂ ದುರುಪಯೋಗ ಮಾಡೋದಿಲ್ಲ ಮತ್ತು ಸರ್ವಾಧಿಕಾರದಿಂದ ಯಾರನ್ನೂ ತುಳಿಯುವಂಥ ಕೆಲಸ ಮಾಡೋದಿಲ್ಲ. ದೇಶಕ್ಕೆ, ಸರ್ಕಾರಕ್ಕೆ, ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ಏನು ಕೆಲಸ ಅದಾವ ಅವನ್ನ ನಿಷ್ಠುರವಾಗಿ ಮಾಡುವಂಥದ್ದು. ಇವತ್ತು ಕಾಶ್ಮೀರ ಯಾರೇ ಬೇಡ ಅಂದ್ರೆ ನಾವು 370 ತೆಗೆದು ಹಾಕಿದ್ದೀವಿ, ತಲಾಕ್ ತೆಗೆದು ಹಾಕಿದ್ದೀವಿ.
ಅಲ್ಲ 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 ಅಲ್ಲಲ್ಲ, ಆ ಥರ ಅಲ್ಲ, ಅಲ್ಲ ಸರ್, ಅದಲ್ಲ. ಈಗ ಪ್ರತಿಪಕ್ಷಗಳಲ್ಲಿ ಪ್ರಬಲವಾಗಿರೋಂಥವ್ರ ಮೇಲೆ ಇಡಿ ದಾಳಿಗಳು ಎಲ್ಲ ನಡೆಸಿ ಆಮೇಲೆ ಅವ್ರನ್ನ ಮರಳಿ BJP ತಗೊಂಡು ಮತ್ತೆ ಅವ್ರನ್ನ ಅವ್ರಿಗೆ ನಾಯಕತ್ವ ಕೊಟ್ಟು ಈ ಥರ ಪ್ರತಿಪಕ್ಷಗಳನ್ನು ಹಣಿಯೋ ಕೆಲಸ ನಡೀತಾ ಇದೆ ಅಂತ
ಇಲ್ಲ, ಅಂಜಿಸಿ ಅವ್ರಿಗೆ ಭಯ ಹುಟ್ಟಿಸಿ ತರುವಂಥದ್ದು ಏನು ಪ್ರಶ್ನೆ ಯಾವ ಮಾಡುವಂಥದ್ದು ಏನೂ ಇಲ್ಲ.
ಆಗಿದಾವಲ್ಲ. ಅಂಥವು ನೂರಾರು ಉದಾಹರಣೆಗಳಿದ್ದಾವೆ.
ಇಲ್ಲ, ಅವರಾಗೆ ಬಂದ್ರೆ ಪ್ರಶ್ನೆ ಇಲ್ಲ. ಅವರಾಗೆ ಬಂದ್ರೆ ಪಕ್ಷ ರಾಜಕೀಯ ಪಕ್ಷ ಸ್ವಾಭಾವಿಕ ಮಾಡ್ತಿರ್ತಾರೆ.
ಅಲ್ಲ, ಅವ್ರಾಗಿ ಯಾತಕ್ಕೆ ಬರ್ತಾರೆ? ಯಾತಕ್ಕಾಗಿ ಬಂದಿದ್ದಾರೆ?
ಆದ್ರೆ ಇಲ್ಲ, ಅಂಥದ್ದೇನು ಮಾಡೋದಿಲ್ಲ. ಅದು ಯಾವುದು ಹೌದಿಲ್ಲ, ಅಂಥದ್ದು ನಮ್ಮ ಪಕ್ಷದಾಗ ನಡೆಯೋದಿಲ್ಲ. ಅದು ಹೆಂಗೆ ಆಕೈತೆ ಅಂದ್ರೆ, ಇಲ್ಲಿಕಂದ್ರೆ ಈಗ ಒಂದು ಬುಂದೆ ದುಡ್ಡು ಕಟ್ಟೋದು ಕೊಟ್ಟಿರ್ತೀವಿ.
ಈಗ ಮಹಾರಾಷ್ಟ್ರದಲ್ಲಿ ನಡೆದಿದೆ ಆ ಥರ.
ಬುಂದೆ ದುಡ್ಡು ಕಟ್ಟುವಾಗ ಕಟ್ತಿರ್ತಾನೆ. ಬುಂದೆ ದುಡ್ಡು 1 ಕಿಲೋಕ್ಕೆ ಎಷ್ಟು ಅಷ್ಟು ಕಟ್ತಿರ್ತಾನವ. ಅವ ಅಕಸ್ಮಾತ್ ಕೈಗೆ ಸಕ್ಕರೆ ಇದ್ದಿತ್ತಂದ್ರೆ ಅವ ಸಕ್ಕರೆ ಒರೆಸ್ಕೊಂಡ್ರೆ ಬುಂದೆ ತಿನ್ನೋದಕ್ಕತ್ತೇನೋ ಆಗೋದಿಲ್ಲ. ಬುಂದೆ ದುಡ್ಡು ಕಟ್ಟಿ ಕೊಟ್ಟಿರ್ತಾನವೆಲ್ಲ ವೇಸ್ಟಾಗಿ ಕೈ ತೊಗೋಬೇಕಿನ್ನವ. ಕೈ ತೊಗೊಳಾಗ ಸಕ್ಕರೆ ಕೈಗೆ ಹತ್ತೈತಿ. ಆ ಸಕ್ಕರೆ ನೆಕ್ಕಿಬಿಟ್ರೆ ಅವರು ಬುಂದೆ ತಿಂದ್ರೆ ನಾಕತ್ತನ.
ಇಲ್ಲ,
1 ಕಿಲೋ ಬುಂದೆ ಮುಂದೆ ಮಾಡಿಕೊಟ್ಟಾನವ.
ಬುಂದೆ ತಿಂದವ್ರನ್ನೇ ತುಳಕತ್ತೀರಿ ಅಂತ ಈಗ ಈ ಬುಂದೆ
ಅಲ್ಲ ಅಲ್ಲ ಅಲ್ಲ
ಇಲ್ಲ
ತಿಂದವ್ರನ್ನೇ ತಗೊಂಡಿರೋದು ಈಗ ಅಂತ ನೆಕ್ಕದವ್ರು ಅಲ್ಲ, ನೆಕ್ದವ್ರು ಬಿಡ್ರಿ, ಭಾಳ ಜನ ಅದಾರೆ, ಮುಂದೆ ತಿಂದವ್ರನ್ನೇ ತಗೊಂಡ್ರಿ ಹಿಂಗಂತ.
ಅಲ್ಲ ಅಲ್ಲ ಅಲ್ಲ, ಅದೇನಾಗಿದೆ
ಇಲ್ಲ, ಅದು ಯಾರು ಪಕ್ಷಕ್ಕೆ ಬರ್ತೇವಂತಾರೆ, ನಮ್ಮ ಪಕ್ಷದಾಗ ಒಪ್ಬೇಕು ಅದಕ್ಕೆ.
ಅಲ್ಲ, ನೀವು ತಗೊಳ್ಳಿ, ಬಂದವ್ರು ತಗೊಳ್ಳಿ.
ಅಲ್ಲ ಅಲ್ರಿ,
ಆದರೆ ನೀವು ಯಾರನ್ನ ಭ್ರಷ್ಟರು ಅಂತ ಹೇಳಿ ನೀವು ಅವ್ರ ವಿರುದ್ಧ ಇದು ಆರೋಪ ಮಾಡಿದ್ರಿ, ಅವ್ರ ವಿರುದ್ಧ ತನಿಖೆ ಮಾಡಿಸ್ರಿ, ಜೈಲಿಗೆ ಹಾಕಿದ್ರಿ. ಜೈಲಿಂದ ಬರ್ತಾ ಇರ್ಬೇಕಾದ್ರೆ ನೀವೇನೇ ಪಕ್ಷಕ್ಕೆ ತಗೊಂಡು ಅವರನ್ನು ಶುದ್ಧ ಮಾಡಿ ಪಕ್ಷದಲ್ಲಿ ಬಿಟ್ಕೊಂಡಿರಿ, ಅವ್ರನ್ನ ಮಂತ್ರಿ ಮಾಡಿದ್ರಿ, ಸಚಿವರನ್ನ ಮಾಡಿದ್ರಿ, ಮುಖ್ಯಮಂತ್ರಿನೂ ಮಾಡಿದ್ರಿ.
ನೋಡ್ರಿ, ಈಗ ದೇಶ ತುಂಬ ಮಾವೋವಾದಿಗಳದಾರ, ನಕ್ಸಲ್ಸ್ ಅದಾರ, ಅವ್ರಿಗೆ ಬದುಕಾಕ ಅವಕಾಶ ಕೊಟ್ಟೇವಿಲ್ಲ ಹೊಳ್ಳಿ ನಾವು.
ಅಲ್ಲ ಅವ್ರಿಗೆ ಕಂಪೇರ್ ಮಾಡ್ಕೋತೀರಿ
ಮಾವೋವಾದಿಗಳು ಅಲ್ಲ, ಬದುಕಾಕ ಅವಕಾಶ ಕೊಟ್ಟೇವೋ ಇಲ್ಲೋ? ಇಲ್ಲ ಕಾಯಂ ಹಂಗೆ ದುಷ್ಟಾಗಿ ಇರ್ತೀರಿ ಅವ್ರನ್ನ ಸಮಾಜದಾಗ? ಇವನ್ ಜೈಲಿಗೆ ಹೋಗಿ ಬಂದಿರ್ತಾನೊಬ್ಬ, ಹೋಗಿ ಬಂದ್ಮ್ಯಾಗ ಅವ ಮತ್ತೆ ಪರಿಶುದ್ಧ ಆಗ್ಬೇಕಲ್ಲ ಅವ, ಮತ್ತು ಅವ್ನು ಬುದ್ಧಿ ಹೇಳ್ಬೇಕಲ್ಲ ನಾವು, ಅವನು ಸಮಾಜದ ಒಂದು ಭಾಗ.
ಅಲ್ಲ, ಜೈಲಿಗೆ ಹೋಗಿ ಕಳಿಸೋ ಉದ್ದೇಶ ಏನಿರ್ತದಂದ್ರ
ಹಾಗೆ ಅದೇ ಕೆಲಸ ಮಾಡ್ತಿರಬೇಡ, ಅವರು ಪರಿಶುದ್ಧ ಆಗೋದಿಲ್ಲ, ಅವ್ರಿಗೆ ತರಬೇತಿ ಕೊಡ್ತೀವಿ.
ಅಂದ್ರೆ ನಿಮ್ಮಲ್ಲಿ ಬಂದ ಕೂಡಲೇ ಪರಿಶುದ್ಧ ಆಗಿಬಿಡ್ತಾರೇನ? ಬಿಜೆಪಿಗೆ ಬಂದ ಕೂಡಲೇ ಕಳಂಕ ಎಲ್ಲ ತೊಳೆದು ಬಿಡ್ತಾವ ನಂಗೆ.
ಇಲ್ಲಿ ಮತ್ತೆ ನಾವು ಅಭ್ಯಾಸ ವರ್ಗತ್ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಇಲ್ಲಿ ಎಲ್ಲ ಇಲ್ಲಿ ವಿಧಿವಿಧಾನಕ್ಕೆ ಕಲಿಸ್ಕೊಡ್ತೀವಿ, ಅವ್ರಿಗೆ ಕಲಿಸ್ಕೊಡ್ತೀವಿ.
ಬಿಜೆಪಿಗೆ
ಹಾಗೆ ಅವ್ರನ್ನ ಬಿಟ್ಬಿಡೋದಿಲ್ಲ ನಾವು.
ಅಂದ್ರೆ ಪರಿಶುದ್ಧ ಆಗಿಬಿಡ್ತಾರ ಅವಾಗ.
ಪರಿಶುದ್ಧ ಮಾಡಂಗಿಲ್ಲ ಒಮ್ಮೆ ಅವ್ರಿಗೆ, ಒಮ್ಮೆ ಜವಾಬ್ದಾರಿ ಕೊಡೋದಿಲ್ಲ ಅವ್ರಿಗೆಲ್ಲ. ಇಲ್ಲಿ ಟ್ರೈನಿಂಗ್ ಕೊಡ್ತೀವಿ, ಇಲ್ಲಿ ತರಬೇತಿ ಕೊಡ್ತೀವಿ. ಪಕ್ಷದ ಕಾರ್ಯ ಅದಕ್ಕೆ ಸುಮ್ಮನೆ ಕಾರ್ಯ ಬರೀ ಮೀಟಿಂಗ್ ಮಾಡೋಕ್ಕಲ್ಲ, ಇದು ತರಬೇತಿ ಕೊಡುವಂಥದ್ದು.
ಮತ್ತೆ ಕೈದಿಗಳಿಗೆ ಜೈಲ್ಗೆ ಹಾಕೋ ಬದ್ಲಿ ಬಿಜೆಪಿ ಸೇರ್ಸೋದು ಒಳ್ಳೇದಲ್ಲ ಸರ್ ಅದು.
ಅಲ್ಲ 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 ಅಲ್ಲ, ಮನುಷ್ಯನಿಗೆ ತಪ್ಪು ಮಾಡಿದ್ರು ಅವ್ನು ತಿಳುವಳಿಕೆ ಹೇಳುವಂಥದ್ದು, ತರಬೇತಿ ಮಾಡಿ ಸುಧಾರಣೆ ಮಾಡೋದು ಒಂದು ಭಾಗ ಅದು ಸಮಾಜದಾಗ, ಅದೊಂದು ಭಾಗ.
ಅಲ್ಲ ಅಲ್ಲ, ಅದಕ್ಕೆ ಅವ್ರಿಗೆ ಜೈಲ್ಗೆ ಹಾಕೋ ಬದ್ಲಿ ಬಿಜೆಪಿ ಸೇರ್ಪಡೆ ಮಾಡ್ಬೇಕಿನ್ನ ಅಂತ ಪರಿಶುದ್ಧ ಆಗಿಬಿಡ್ತಾರೆ ಇಲ್ಲಿ.
ಹಂಗಂಗೆ ಹಂಗಲ್ಲ ಹಂಗಲ್ಲ ಇಲ್ಲ, ಯಾರೋ ಒಬ್ರು ಇರ್ತಾರ, ಅವ್ರಿಗೆ ಬುದ್ಧಿ ಕಲಿಸುವಂಥದ್ದು ಜವಾಬ್ದಾರಿನ ಪಾರ್ಟಿದು.
ಮ್ಯಾಲೆ ಹೋಗಿ ನೋಡಿ ಸ್ವಲ್ಪ ನೋಡಕೈತೆ ನಮ್ಗೆ ಹೆಂಗ್ ಮಾಡೋದು ಯಾಕೆ.
ಅವ್ನು ಸುದ್ದ ಆಗಬಾರ್ದು. ಇವತ್ತು ಯಾರಕ್ಕೆ ಹೆಣ್ಮಗಳ ಡಕಾಯ್ತಿದ್ಲಲ್ರಿ,
ಈಗ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇವತ್ತೇನ್ ಬಿಜೆಪಿ ಅವ್ರು
ಗುರುಳ ಒಟ್ಟಾರೆ ಏನು ಗೊತ್ತಾ,
ಆಕಿ MP ಆಗಿ ಯಾರ್ಸ್ ಬರಲ್ಲ,
ಮಾತಾಡ್ತೀರಿ ಈಗ.
ಜೈಲಿಗೆ ಯಾರು ನಾವು ಯಾರು ಕಳ್ಸಿರಂಗಿಲ್ಲ.
ಫೂಲನ್ ದೇವಿ MP ಆಗಿ ಯಾರ್ಸ್ ಬರಲ್ಲ, ಆಕಿ ಬದುಕಕ್ಕೆ ಅವಕಾಶ ಕೊಡ್ತಿಲ್ಲ ದೇಶ, ಸಮಾಜ ಕೊಡ್ತತ್ಲ, ಅನಿವಾರ್ಯ ಅದು.
ಅವ್ರವ್ರು ಮಾಡಿದ ಕರ್ಮಗಳು ಅವ್ರು ಜೈಲಿಗೆ ಹೋಗಿ ಬರ್ತಾರ. ಹೊಳ್ಳೆ ಬಂದ ನಂತರ ಜೀವನ ಅವ್ನಿಗೆ ಮಾಡ್ಕೊಳಕ್ ರೂಪಣೆ ಮಾಡ್ಕೋತೀವಿ ಅಂದ್ರೆ ಬರ್ತೀನಿ ಅಂದ್ರೆ ಬೇಡ ಅಂತ ಹೇಳಕ್ ಬರಂಗಿಲ್ಲ.
ಅಲ್ಲ, ಈಗ ಆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಬಿಜೆಪಿ ಅನೇಕ ಲೀಡರ್ಗಳು ಕ್ಷಮಾಪಣೆ ಪತ್ರನೂ ಕೊಟ್ಟಿದ್ರು.
ನಾವೇನು ಜೈಲಿಗೆ ಕಳ್ಸಿರಂಗಿಲ್ಲ ಅವ್ರಿಗೆ.
ಯಾರು
ಬಿಜೆಪಿ ಅನೇಕ ಲೀಡರ್ಗಳು ಅವಾಗ ಇದ್ರದ್ದು ಜನಸಂಘದವ್ರದ್ದು ಕ್ಷಮಾಪಣೆ ಪತ್ರಗಳನ್ನ ಬರೆದು ಕೊಟ್ಟಿದ್ರು.
ಯಾರು ಕೊಟ್ಟದ್ದು? ಹಾಂ,
ಅಂದ್ರೆ ನಾವು ಈ ಹೋರಾಟದಿಂದ ಹಿಂಸರಿತೀವಿ, ನಾವು
ಯಾರ ಬಗ್ಗೆ ಹೇಳಾಕತ್ತೀರಿ ನೀವು? ಕ್ಷಮಾಪಣೆ ಬರೆದವ್ರು ಯಾರು ಹೇಳ್ರಿ?
ಅವ್ ಜೈಲಿನಿಂದ ಕ್ಷಮಾಪಣೆ ಪತ್ರ ಬರೆದು
ಅದೇ ಯಾರು ಯಾರು ಹೆಸರು ಹೇಳ್ರಿ,
ಹೆಸರು ಹೇಳಬೇಕು.
ಕೊಟ್ಟವರು ಬಂದಿರೋದು ಬಹಳಷ್ಟು ಜನ ಇದ್ದಾರೆ.
ಇಲ್ಲ ಇಲ್ಲ, ಈಗ ಸಾವರ್ಕರ್ ಬಗ್ಗೆ
ಹೆಸರು ಹೇಳ್ರಿ ನಮಗೆ. ಸಾವರ್ಕರ್ ಹೇಳ್ತಾರ.
ಅಲ್ಲ
ಹೇಳ್ತಾರೆ.
ಅಲ್ಲ ಅಲ್ಲ, ಸಾವರ್ಕರ್ದಲ್ಲ, ಸಾವರ್ಕರ್ದಲ್ಲ.
ನಾವು ಹೇಳಿಲ್ಲ ಸರ್, ನಾವು ಹೇಳಿಲ್ಲ, ನೀವು
ಈಗ ಛತ್ರಪತಿ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜನ ಸೈನ್ಯ ಎಷ್ಟಿತ್ತು?
ಇಲ್ಲ, ಅದಕ್ಕೆ ನೀವು ಹೆಸರು ಯಾರು ಅಂತ ಹೇಳ್ತಾರೆ.
ಎಷ್ಟು ಸೈನ್ಯ? ಒಂದು 10,000 ಇದ್ದಿಲ್ಲ ಒಂದು. ಮೊಘಲ ದಿಲ್ಲಿ ದೊರೆ ಔರಂಗಜೇಬನ ಸೈನ್ಯ ಎಷ್ಟಿತ್ತು? ಬಿಜಾಪುರ ಅಲ್ಲಿ ಸೈನ್ಯ ಎಷ್ಟಿತ್ತು? ಯುದ್ಧ ಮಾಡಿ ಸಾಮ್ರಾಜ್ಯ ಕಟ್ಟಬೇಕು, ಅವ ದೇಶ ಉಳಿಸ್ಬೇಕು. ಅವಾಗ ಒಮ್ಮೆ ಓಂಡು ಹೋಗ್ಯಾನ, ಒಮ್ಮೆ ಕ್ಷಮಾನು ಕೇಳ್ಯಾನ, ಆದ್ರೆ ಸಾಮ್ರಾಜ್ಯ ಕಟ್ಟ್ಯಾನ ಲಾಸ್ಟಕ್ಕೆ. ಕಟ್ಟ್ಯಾನ ಇಲ್ಲೋ?
ಹ್ಮ್.
ಕಟ್ಟ್ಯಾನ ಹೇಳ್ರಿ. ಓಂಡು ಹೋಗ್ಯಾನವ ಹಿಂದಾಗ, ಸೈನ್ಯ ಇಲ್ಲ ಒಂದು ಆಗಿನ ಕಾಲದಾಗ.
ಆಗಿನ ಕಾಲದಾಗ
10,000 ಸೈನ್ಯಲ್ಲಿ 10 ಲಕ್ಷಯಲ್ಲಿ ಅಲ್ಲಲ್ಲ, ಅದು ಒಂದು ಕಲೆ, ಅದು ಒಂದು ಕಲೆ ಅವ್ರದ್ದು.
ಅಂಜಿಸಿ ಮಾಡಿಸ್ಕೊಂಡು.
ಅಂದ್ರೆ ಅವರು ಅದಕ್ಕೆ ಅವ್ರ ಸಿದ್ಧಾಂತ ಬಿಟ್ಟವರಲ್ಲ. ಆಗಿನ ಕಾಲದಾಗ ಅಸಹಾಯಕಿದ್ದಾಗ ಅವು ಜೀವಂತ ಬದುಕಬೇಕಲ್ಲ, ಬದುಕಿ ಮತ್ತೆ ಅವನು ಜೀವಂತ ಬದುಕಿದ್ರೆ ಮಾತ್ರ ತಮ್ಮ ವಿಚಾರಗಳನ್ನ ಹಬ್ಸಕ್ಕಾಕೈತೆ. ಅದನ್ನು ಬದುಕೇ ಇಲ್ಲ ಅಂದ್ರೆ ಎಮರ್ಜೆನ್ಸಿ.
ಅಂದ್ರೆ ತಮ್ಮ ಪ್ರಕಾರ ಇಡಿ ಬಳಕೆ ಒಂದು ಕಲೆ
ಈಗ ಇದೆಲ್ಲ ಹೇಳೋದು ಎಮರ್ಜೆನ್ಸಿ ಹೇಳಕತ್ತೀನಿ ನಾನು.
ಅದನ್ನು ಒಂದು ರಣತಂತ್ರ ಅಂತೀರಿ ನೀವು.
ಆ ಸ್ವಾತಂತ್ರ್ಯ ಸಿಗುತ್ತೆ ಮೊದಲಿಂದ ಹೇಳಕತ್ತೀನಿ ನಾನು,
ಇಲ್ಲ ಸರ್, ಇಡಿ ಕೂಡ ಒಂದು
ಅಲ್ಲ,
ಈಗಿಂದಲ್ಲ, ಈಗಿನ ಪ್ರಶ್ನೆ ಅಲ್ಲ.
ರಣತಂತ್ರ.
ಅದನ್ನು ಒಂದು ರಣತಂತ್ರ ಅಂತೀರಿ ನೀವು.
ಇದು ಅಲ್ಲ, ಇದು ಅಲ್ಲ,
ಅಲ್ಲಲ್ಲ, ಇಡೀ ಏನು ಇವತ್ತು
ತಮ್ಮ
ಇದಕ್ಕೆ ಅದಕ್ಕೆ
ಬಂದದೇನ್ರಿ
ಪಕ್ಷದಲ್ಲಿ ಮಹಿಳಾ ಸಂಖ್ಯೆ ಕಡಿಮೆ ಇದೆ ಸರ್.
ಹೋಲಿಸ್ಬೇಡ್ರಿ, ಇದಕ್ಕೆ ಹೋಲಿಸ್ಬೇಡ್ರಿ. ಸ್ವಾತಂತ್ರ್ಯದ ಬಗ್ಗೆ ಅಂದ್ರೆ ನೀವು ಅದಕ್ಕೆ ಹೇಳಕತ್ತೀನಿ ನಾನು. ಸಾವರ್ಕರ್ ಕ್ಷಮಾಪತ್ರ ಬರೆದು ಕೊಟ್ಟರು ಅದಕ್ಕೆ ಹೇಳಕತ್ತೀನಿ.
ಸ್ವಾತಂತ್ರ್ಯ ಅಲ್ಲ, ಸ್ವಾತಂತ್ರ್ಯ ಅಲ್ಲ,
ಪಕ್ಷದಲ್ಲಿ
ಇದು ಇದು ಇವ
ಸರ?
ಸ್ವಾತಂತ್ರ್ಯ ಅಲ್ಲ, ತುರ್ತು
ಚುನಾವಣೆ ಬಂದ ಮೇಲಲ್ಲ,
ಸಂಖ್ಯೆ
ಮುಗಿಸ್ಬಿಡ್ರಿ, ಮ್ಯಾಲ
ಇದ್ರ ಬಗ್ಗೆ ಅಲ್ಲ, ಇಲ್ಲ, ಇದ್ರ ಬಗ್ಗೆ ಅಲ್ಲ, ಇಲ್ಲ ಇಲ್ಲ, ಇದ್ರ ಬಗ್ಗೆ ಅಲ್ಲ ಅಲ್ಲ.
ಸ್ವಾತಂತ್ರ್ಯ ಬಂದ ಸಂದರ್ಭ ಅಲ್ಲ ಸರ್, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲೇ ನಿಮ್ಮ ಅನೇಕ ಲೀಡರ್ಗಳು ಕ್ಷಮಾಪಣೆ.
ಈಗ ನಾವು ಇಲ್ಲ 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 ಇಲ್ಲ.